ಇದಕ್ಕೆ ಒಂದು ನಿದರ್ಶನ ಅಂದರೆ ನಮ್ಮ ಅಣ್ಣನವರು ನಾರಾಯಣ ರೆಡ್ಡಿಯವರು, ಅವರಿಗೆ ಸುಮಾರು ಒಂದು 20 ಅಡಿ ದೂರದಷ್ಟು ದೂರದಲ್ಲಿ ನಾಗ ಎಡೆಯಲ್ಲೇ ಓಡಿಸ್ಕೊಂಡು ಹೋಗಿತ್ತು. ಯಾಕಂದರೆ ಇಲ್ಲಿ ಏನೋ ಒಂದು ಸಮಸ್ಯೆಗಳಾಯಿತು ದೇವಸ್ಥಾನ ಕಟ್ಟೋ ಟೈಮಲ್ಲಿ ಅವರ ಮನೆಯಲ್ಲಿ ಅನ್ನೋದಕ್ಕೆ ಇಲ್ಲಿಂದ ಓಡಿಸ್ಕೊಂಡು ಹೋಗಿ ಆತನಿಗೆ ಗೊತ್ತಾಗಿ ಆಗ ಇಮ್ಡಿಯೇಟು ಆತ ತನ್ನ ತಪ್ಪಿನ ಅರಿವಾಗಿ ತಾಯಿಯ ಮುಖಾಂತರ ಶರಣು ಹೋದಾಗ ಅದು ತಲೆ ಬಗ್ಗಿಸಿ ಮುಂದೆ ಹೋಯಿತು ಅನ್ನೋದು ನಮ್ಮ ಅಣ್ಣ ಕಣ್ಣಾರೆ ಕಂಡಿರುವಂಥ ಘಟನೆ ಇದು.
ಆಲಯ ದರ್ಶನಕ್ಕೆ ಎಲ್ಲರಿಗೂ ಸ್ವಾಗತ. ಆಲಯ ದರ್ಶನದ ಇವತ್ತಿನ ಈ ಸಂಚಿಕೆಯಲ್ಲಿ ಮೊದಲ ಬಾರಿಗೆ ಶ್ರೀ ಚಕ್ರ ಸಮೇತ ಶ್ರೀ Annapurneshwari ತಾಯಿಯ ಪುಣ್ಯಕ್ಷೇತ್ರವನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ದರ್ಶನ ಮಾಡೋಣ. ಈ ಪುಣ್ಯಕ್ಷೇತ್ರವು ಬೆಂಗಳೂರಿನ ಅತ್ತಿಬೆಲೆ ಆನೇಕಲ್ ರೋಡಿನ Rachamanahalli ಯಲ್ಲಿ ಇದೆ. ಹಾಗಾದರೆ ಈ ಕ್ಷೇತ್ರದ ವಿಶೇಷತೆಗಳು ತುಂಬಾ ಇದೆ. ಈ ಕ್ಷೇತ್ರದಲ್ಲಿ 7 ಅಡಿ ಎತ್ತರದ Annapurneshwari ತಾಯಿಯು ನೆಲೆಸಿರುವಂಥ ಒಂದು ವಿಶೇಷವಾದ ಮೂರ್ತಿಯನ್ನು ನಾವಿಲ್ಲಿ ನೋಡಬಹುದು. ಹಾಗೆಯೇ ಈ ಕ್ಷೇತ್ರದಲ್ಲಿ ಶಕ್ತಿ ಗಣಪತಿಯನ್ನು ಕೂಡ ದರ್ಶನ ಮಾಡೋದು. ಮತ್ತೊಂದು ಈ ಕ್ಷೇತ್ರದ ವಿಶೇಷವೇನೆಂದರೆ ಈ ಕ್ಷೇತ್ರದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯು ಲಿಂಗ ರೂಪದಲ್ಲಿ ನೆಲೆಸಿದ್ದಾರೆ. ಹಾಗೆ ಈ ಕ್ಷೇತ್ರದ ಇನ್ನೂ ಹಲವಾರು ವಿಶೇಷತೆಗಳಿದೆ. ಹಾಗಾಗಿ ಯಾರೂ ಕೂಡ ವಿಡಿಯೋನ ಸ್ಕಿಪ್ನ ಮಾಡದೆ ಪೂರ್ತಿಯಾಗಿ ನೀವು ವಾಚನ ಮಾಡದೆ ಈ ಕ್ಷೇತ್ರದ ಹಲವಾರು ವಿಶೇಷತೆಗಳನ್ನು ನೀವು ತಿಳ್ಕೊಳ್ಬೋದು. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು Alaya Darshana ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಮರ್ಯಾದೆ ಎಲ್ಲರೂ ಕೂಡ Alaya Darshana ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ಹಲವಾರು ಪುಣ್ಯಕ್ಷೇತ್ರಗಳ ಸಂಪೂರ್ಣ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗೆಯೇ ತಪ್ಪದೇ ಎಲ್ಲರೂ ಕೂಡ ಆಲಯ ದರ್ಶನದಲ್ಲಿ ಬರ್ತಾ ಇರೋಂಥ ವಿಡಿಯೋಸ್ಗಳನ್ನ ನೋಡಿ ಮತ್ತು ಎಲ್ಲರಿಗೂ ಕೂಡ ವಿಡಿಯೋಸ್ಗಳನ್ನ ಶೇರ್ನ ಮಾಡಿ ಮತ್ತು ಲೈಕ್ ಕಮೆಂಟ್ಸ್ನ ಮಾಡೋದ್ರ ಮುಖಾಂತರ Alaya Darshana ಯೂಟ್ಯೂಬ್ ಚಾನಲ್ನ ನೀವು ಸಪೋರ್ಟ್ನ ಮಾಡಬಹುದು. ಹಾಗಾದರೆ ಈ Rachamanahalli ಯಲ್ಲಿ ಇರುವಂಥ ವಿಶೇಷವಾಗಿರುವಂಥ ಈ ಶ್ರೀ Annapurneshwari ತಾಯಿಯ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ನಾವೀಗ ತಿಳಿಯೋಣ.
ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ್ಯೈ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾದೇವ್ಯೈ ಚ ವಿದ್ಮಹೇ ಸರ್ವಶಕ್ತಿ.
ನಮಸ್ಕಾರ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ನಾನು ಈ ದೇವಸ್ಥಾನದ ಧರ್ಮಕರ್ತ. ನನ್ನ ಹೆಸರು ಕೃಷ್ಣಾರೆಡ್ಡಿ ಅಂತ. ದೇವಾಲಯವು ಏಪ್ರಿಲ್ 24, 2015ರಲ್ಲಿ ಭೂಮಿ ಪೂಜೆಯ ಮುಖಾಂತರ ಪ್ರಾರಂಭವಾಯಿತು. ಈ ದೇವಸ್ಥಾನ ಕಟ್ಟಬೇಕನ್ನೋದು ಮೊದಲಿಂದನೂ ನನಗೆ ಒಂದು ರೀತಿಯ ಇಚ್ಛಾಶಕ್ತಿ ಇತ್ತು. ಆದರೆ Annapurneshwari ಯಾಗಿ ನಾನು ಕಟ್ಟಬೇಕಂತ ಇರಲಿಲ್ಲ. ನಾವು ಕಟ್ಟಬೇಕು ಅಂದ್ಕೊಂಡಿದ್ದು ರಾಜರಾಜೇಶ್ವರಿ. ಅದು ಇಲ್ಲಿ ಇದೇ ಗ್ರಾಮದ Rachamanahalli ಗ್ರಾಮದ ಸಮೀಪದಲ್ಲಿ ಕಟ್ಟಬೇಕನ್ನೋದು ನಮ್ಮ ಇಚ್ಛೆ ಆಗಿತ್ತು.
ಆದರೆ ಇಲ್ಲಿ ಕೆಲವು ಕಾರಣಾಂತರಗಳಿಂದ ದೇವಸ್ಥಾನ ಅಲ್ಲಿ ಕಟ್ಟಲಿಕ್ಕಾಗಿಲ್ಲ. ನಮ್ಮ ಸ್ನೇಹಿತರೊಬ್ಬರ ಪರಿಚಯ ಆಗಿ ಅವರ ಮುಖಾಂತರ ಅಷ್ಟಮಂಗಲ ಪ್ರಶ್ನೆ ಹಾಕಿಸಿ ದೇವಸ್ಥಾನ ಕಟ್ಟಿ ಅನ್ನೋದೊಂದು ಸಜೆಷನ್ ಕೊಟ್ಟರು. ಅವರು ಕೊಟ್ಟಂಥ ಸಜೆಷನ್ನೇ ನಾನು ಅಷ್ಟಮಂಗಲ ಪ್ರಶ್ನೆ ಮುಖಾಂತರ ನಾವು ಪರಿಶೀಲನೆ ಮಾಡಿದಾಗ ನಾವು ಎಲ್ಲಿ ಕಟ್ಟಬೇಕು ಅಂದ್ಕೊಂಡಿದ್ದೀವೋ ಆ ಸ್ಥಳಗಳಲ್ಲಿ ಎಲ್ಲೂ ತಾಯಿ ಬಂದೇ ಇಲ್ಲ. ಆದರೆ ದೇವಸ್ಥಾನವನ್ನು ಅಷ್ಟಮಂಗಲದಲ್ಲಿ ಪರಿಶೀಲನೆ ಮಾಡಿದಾಗ ಈ ಸ್ಥಳದಲ್ಲಿ ನಮ್ಮ ಇದು ನಾವು ಇದನ್ನು ಜಮೀನಲ್ಲಿ ರಾಗಿ ಬೆಳೆ ಬೆಳೀತಾ ಇದ್ವಿ ಅಂಥ ಒಂದು ಸ್ಥಳ, ಆ ಸ್ಥಳದಲ್ಲಿ ತಾಯಿ ಇದೆ ಅಂತ ಬಂತು. ಯಾಕೆ ಅಂತ ಪ್ರಶ್ನೆ ಮುಖಾಂತರ ಹಾಗೆ ಪರಿಶೀಲನೆ ಮಾಡಿದಾಗ 1500ರಿಂದ 1600 ವರ್ಷಗಳ ಹಿಂದೆ ಶ್ರೀ Annapurneshwari ಇಲ್ಲಿ ನೆಲೆಸಿದ್ಲು ಅನ್ನೋದು ಪ್ರಶ್ನೆ ಮುಖಾಂತರ ಗೊತ್ತಾಯಿತು. ಇದು ಬ್ರಾಹ್ಮಣರ ಪಾಳೆಗಾರಿಕೆಯಲ್ಲಿ ನೆಲೆಸಿತ್ತು ಅನ್ನೋದು ಪ್ರಶ್ನೆ ಮುಖಾಂತರ ಗೊತ್ತಾಗಿದ್ದು. ಸೊ ತದನಂತರ ನಾವು ಏಪ್ರಿಲ್ 24, 2015ರಲ್ಲಿ ಇಲ್ಲಿ ದೇವಸ್ಥಾನದ ಭೂಮಿ ಪೂಜೆ ಮುಖಾಂತರ ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದಾಗ ಒಂದೇ ವರ್ಷದಲ್ಲಿ ದೇವಸ್ಥಾನ ನಿರ್ಮಾಣ ಆಯಿತು. ಮತ್ತು ಏಪ್ರಿಲ್ 24, 2016ರಲ್ಲಿ ದೇವಸ್ಥಾನ ಪ್ರಾರಂಭವಾಯಿತು. ಪೂಜೆಯ ವಿಧಿವಿಧಾನಗಳಲ್ಲಿ ಕೇರಳ ಶೈಲಿಯಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥ ದೇವಸ್ಥಾನ ಇದು. ಅಂದಿನಿಂದ ಇಂದಿನವರೆಗೂ ದೇವಸ್ಥಾನದ ಪೂಜೆಗಳು ನಡ್ಕೊಂಬರ್ತಾ ಇದೆ. ವಿಧ ವಿಧವಾಗಿ ಭಕ್ತಾದಿಗಳು ಸುತ್ತಮುತ್ತಲಿನ ಆನೇಕಲ್ ತಾಲೂಕಿನ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಪೂಜೆ ನೆರವೇರಿಸ್ತಾ ಇದ್ದಾರೆ. ಸೊ ಪ್ರತಿ ವರ್ಷ ಏಪ್ರಿಲ್ ಮಾಹೆಯಲ್ಲಿ ಅಥವಾ ಮೇಯಲ್ಲಿ ಇಲ್ಲಿ ವಾರ್ಷಿಕೋತ್ಸವ ಅಂದರೆ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಉತ್ತರಾಷಾಢ ನಕ್ಷತ್ರದಲ್ಲಿ ತಾಂತ್ರಿಕ ವಿಧಾನದಲ್ಲಿ. ಪ್ರತಿ ವರ್ಷ ಆ ನಕ್ಷತ್ರ ಯಾವಾಗ ಬರುತ್ತೋ ಏಪ್ರಿಲ್ ಅಥವಾ ಮೇಯಲ್ಲಿ ಆ ಆದಿಯಲ್ಲಿ ಬರುತ್ತೆ. ಸೊ ಆಗ ಇಲ್ಲಿ ಪೂಜಾ ವಿಧಿವಿಧಾನಗಳು ನಡ್ಕೊಂಡು ಹೋಗ್ತಾ ಇರುತ್ತೆ. 3 ದಿವಸ ವಾರ್ಷಿಕೋತ್ಸವ ನಡೆಯುತ್ತೆ. ಇದು ದೇವಸ್ಥಾನ ಕಟ್ಟಕ್ಕೆ ಮೊದಲು ಒಂದು ಇತಿಹಾಸವನ್ನು ಹೇಳಬೇಕಾ ಬರುತ್ತೆ. ಇದು ಯಾವ ರೀತಿ ಬಂತು ಅನ್ನೋದಕ್ಕೆ ದೇವಸ್ಥಾನಕ್ಕೆ ಒಂದು ಹೇಳಬೇಕಾ ಬರುತ್ತೆ. ನಾವು ದೇವಸ್ಥಾನ ಕಟ್ಟಬೇಕು ಅಂದಾಗ ಇಲ್ಲಿ ಭಾಳಷ್ಟು ತೊಂದರೆಗಳು, ಅಡಚಣೆಗಳು ಭಾಳಷ್ಟಾಯಿತು ನಮ್ಮ ಫ್ಯಾಮಿಲಿಯಲ್ಲಿ. ಯಾವ ರೀತಿ ಅಂದರೆ ನಾವು ಊಹೆ ಮಾಡಲಿಕ್ಕೂ ಆಗಲ್ಲ. ನಮ್ಮ ಮನೆಯವರಿಗೆ ಸುಮಾರು ಒಂದು ತಿಂಗಳು HSR layout Bhagavathi nursing home ಒಂದು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ರು ನೀವು ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗಲಿಲ್ಲ. ಚರ್ಮ ರೋಗ ನಿವಾರಣೆ ಆಗಿಲ್ಲ. ಎಲ್ಲ ಸ್ಪೆಷಲಿಸ್ಟ್ ಡಾಕ್ಟ್ರುಗಳು ಬಂದು ಚೆಕ್ ಮಾಡಿದ್ರು ಕಾಮನ್ ನಾರ್ಮಲ್ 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 ಅಂತಲೇ ಬಂತು. ಸೊ ಅವರಿಗೆ ಯಾಕೆ ಈ ರೀತಿ ಪ್ರಾಬ್ಲಮ್ ಆಯಿತು ಅಂದರೆ, ಒಬ್ಬ ಬ್ರಾಹ್ಮಣರ ಕನ್ಯೆ ಬ್ರಹ್ಮರಾಕ್ಷಸಿಯಾಗಿ ಇವ್ರನ್ನ ಈ ರೀತಿ ಕಾಡ್ತಾ ಇತ್ತು ಅನ್ನೋದು ಅಷ್ಟಮಂಗಲ ಪ್ರಶ್ನೆ ಮುಖಾಂತರ ಗೊತ್ತಾದಾಗ ಸೊ ತದನಂತರ ನಾವು ಆ ಪ್ರಶ್ನೆ ಮುಖಾಂತರ ಗೊತ್ತಾಗಿದ್ದನ್ನು ಪರಿಶೀಲನೆ ಮಾಡಿ ಪೂಜೆ ವಿಧಿವಿಧಾನಗಳೆಲ್ಲ ನೆರವೇರಿಸಿ ಹಾಗೆ ಮುಕ್ತಿ ಕೊಡಿಸ್ತೀವಿ. ಮುಕ್ತಿ ಕೊಟ್ಟ ದಿವಸನೇ ಹಾಗೆ ಇವತ್ತಿನ ತನಕ ಯಾವೇ ಒಂದು ಸಮಸ್ಯೆಗಳಿಲ್ಲದೆ ಭಾಳ ಚೆನ್ನಾಗಿದ್ದಾರೆ. ಇದು ಈ ದೇವಸ್ಥಾನದಲ್ಲಿ ನಾವು ದೇವಸ್ಥಾನ ಕಟ್ಟಕ್ಕೆ ಮೊದಲು ಅಂತ ನಡೆದಿರುವಂಥ ಘಟನೆಗಳು. ತದನಂತರ ಇಲ್ಲಿ ಷಡಾಧಾರದ ಮೂಲಕ ನಾವು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಷಡಾಧಾರ ಇಲ್ಲಿ ನಾವು ಇಟ್ಟು ಕೂಡಲೇ ಇಲ್ಲಿ ನಾಗ ಊಹೆ ಮಾಡೋಕ್ಕೂ ಆಗ್ತಾ ಇಲ್ಲ. ನಮಗೂ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ಬಟ್ ನಮಗೆ ಎಂದೂ ಕಾಣಿಸಿಲ್ಲ. ನಾಗನ ಒಂದು ನಾಗ ಬಂದು ಇಲ್ಲಿ ನೆಲೆಸಿದ್ದ ಸುಮಾರು ದಿನಗಳು, ಅಂದರೆ ದೇವಸ್ಥಾನ ನಿರ್ಮಾಣ ಆಗಿ ಪೂರ್ಣ ಪ್ರಮಾಣದಲ್ಲಿ ಇಲ್ಲಿ ಪ್ರತಿಷ್ಠಾಪನಾ ವಿಧಿವಿಧಾನಗಳು ನಡೆಯೋ ತನಕ ನಾಗ ಈ ರೀತಿ ಹೀಗೆ ಕಡೆ ಓಡಾಡ್ತಾ ಇದ್ದ ಅನ್ನೋದು ಈ ಕಡೆ ನೋಡಿರುವಂಥ ಎಷ್ಟೋ ಜನಗಳು ಹೇಳಿದ್ದಾರೆ. ಬಟ್ ನಮಗೆ ಎಂದೂ ಕಾಣಿಸಿಲ್ಲ. ಇದಕ್ಕೆ ಒಂದು ನಿದರ್ಶನ ಅಂದರೆ ನಮ್ಮ ಅಣ್ಣನವರು ನಾರಾಯಣ ರೆಡ್ಡಿಯವರು, ಅವರಿಗೆ ಸುಮಾರು ಒಂದು 20 ಅಡಿ ದೂರದಷ್ಟು ದೂರದಲ್ಲಿ ನಾಗ ಎಡೆಯಲ್ಲೇ ಓಡಿಸ್ಕೊಂಡು ಹೋಗಿತ್ತು. ಯಾಕಂದರೆ ಇಲ್ಲಿ ಏನೋ ಒಂದು ಸಮಸ್ಯೆಗಳಾಯಿತು ದೇವಸ್ಥಾನ ಕಟ್ಟೋ ಟೈಮಲ್ಲಿ ಅವರ ಮನೆಯಲ್ಲಿ ಅನ್ನೋದಕ್ಕೆ ಇಲ್ಲಿಂದ ಓಡಿಸ್ಕೊಂಡು ಹೋಗಿ ಆತನಿಗೆ ಗೊತ್ತಾಗಿ ಹಾಗೆ ಇಮಿಡಿಯೇಟು ಆತ ತನ್ನ ತಪ್ಪಿನ ಅರಿವಾಗಿ ತಾಯಿಯ ಮುಖಾಂತರ ಶರಣು ಹೋದಾಗ ಅದು ತಲೆ ಬಗ್ಗಿಸಿ ಮುಂದೆ ಹೋಯಿತು ಅನ್ನೋದು ನಮ್ಮ ಅಣ್ಣ ಕಣ್ಣಾರೆ ಕಂಡಿರುವಂಥ ಘಟನೆ ಇದು. ಈ ರೀತಿ ದೇವಸ್ಥಾನ ಇಂದೂ ಸಹ ಭಾಳಷ್ಟು ಜನಗಳಿಗೆ ಉಪಯೋಗ ಆಗಿದೆ. ಎಷ್ಟೋ ಜನ ಮಕ್ಕಳಿಲ್ದವರು ಅಂಥವರು ಬಂದಿದ್ದಾರೆ, ಮಕ್ಕಳು ಆಗಿದೆ, ಮದುವೆ ಇಲ್ಲದೆ ಎಷ್ಟೋ ಜನ ಇದ್ದಾರೆ. ಅಂಥವ್ರು ಬಂದು ಇಲ್ಲಿ ಹರಿಸ್ಕೊಂಡು ಹೋದಾಗ ಅವ್ರಿಗೂ ಸಹ ಮದುವೆ ಆಗಿದೆ. ಅದು ಇದೇ ಸ್ಥಳದಲ್ಲೇ ಮದುವೆ ಆಗಿದೆ. ಅದೊಂದು ಇಲ್ಲೇ ನಾನು ಮದುವೆ ಮಾಡ್ಕೊತೀನಿ ಅಂದಾಗ ಅವ್ರಿಗೆ ಹೇಳ್ಕೊಂಡು ಹೋದ 3 ತಿಂಗಳ ಒಳಗಡೆನೇ ಎಷ್ಟೋ ಜನಕ್ಕೆ ಮದುವೆ ಆಗಿದೆ, ಇಲ್ಲಿ ಮಕ್ಕಳಾಗಿದೆ. ಅವರು ನಾಮಕರಣ ಇಲ್ಲೇ ಬಂದು ಮಾಡ್ಕೊಂಡು ಹೋಗಿದ್ದಾರೆ. ನವರಾತ್ರಿಯಲ್ಲಿ 9 ದಿನಗಳ ಕಾಲ ಅಮ್ಮನವರಿಗೆ ವಿಶೇಷ ಪ್ರತಿ ದಿವಸ ವಿಶೇಷ ಅಲಂಕಾರಗಳು ನಡೆದು ಭಕ್ತಾದಿಗಳು, ಭಾಳಷ್ಟು ಭಕ್ತಾದಿಗಳು ಆ ಟೈಮಲ್ಲಿ ನೆರವೇರಿಸ್ತಾರೆ, ಹಂದಿರುತ್ತೆ. ಮತ್ತು ಪ್ರತಿ ಹುಣ್ಣಿಮೆಯಲ್ಲಿ ದೇವಸ್ಥಾನ ನಿರ್ಮಾಣ ಆದಾಗಿಂದ ಇವತ್ತಿನ ತನಕ ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ಚಂಡಿಕಾ ಹೋಮವನ್ನು ನಾವು ತಪ್ಪದೇ ಮಾಡ್ಕೊಬರ್ತಾ ಇದ್ದೀವಿ. ಅದು ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೆಯುವಂಥ ಪೂಜೆ ಪ್ರತಿ ತಿಂಗಳು ಹುಣ್ಣಿಮೆ. ಮತ್ತು ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ದೀಪೋತ್ಸವ ಇಲ್ಲಿ ನಡೆಯುತ್ತೆ. ಕಾರ್ತಿಕ ಮಾಸದ ಕಡೆಯ ಸೋಮವಾರದಂದು ದೀಪೋತ್ಸವ ತಪ್ಪದೆ ನಡೆಯುತ್ತೆ. ಈ ದೇವಸ್ಥಾನ ಆನೇಕಲ್ ಮತ್ತು ಹತ್ತುಬಲಿ ರಸ್ತೆಯಲ್ಲಿ ಬೆಸ್ತಮಾನಹಳ್ಳಿ ಗ್ರಾಮ, ಅಲ್ಲಿ ಒಂದು ಎಡಕ್ಕೆ ತಿರುಗಿದರೆ 1 ಕಿಲೋಮೀಟರ್ ಒಳಗಡೆ ಬರುತ್ತೆ. ಇಲ್ಲಿ Rachamanahalli ಅಂತ ಇದೆ ಈ ಗ್ರಾಮ. ಇಲ್ಲಿಗೆ ಬಸ್ಸಿನ ಸೌಕರ್ಯಗಳು ಸಹ ಇದೆ. ಬಸ್ಸಿನ ಸೌಕರ್ಯ ಬೆಳಗ್ಗೆ 3 ಸಲ, ಬೆಳಗ್ಗೆ ಅಂದರೆ 8 ಗಂಟೆಗೆ, 1 ಗಂಟೆಗೆ ಮತ್ತು 5 ಗಂಟೆಗೆ ಬಸ್ಸಿನ ಸೌಕರ್ಯ ಇದೆ. ದೇವಸ್ಥಾನದ ಸಮಯ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 12ರ ತನಕ ಮತ್ತು ಸಂಜೆ 5ರಿಂದ 7:30 ತನಕ ದೇವಸ್ಥಾನ ತೆರೆದಿರುತ್ತೆ. ವಿಶೇಷ ಕಾರ್ಯಕ್ರಮಗಳಲ್ಲಿ ದೇವಸ್ಥಾನ ಮಧ್ಯಾಹ್ನ 2 ಗಂಟೆ ಅಥವಾ 3 ಗಂಟೆ ತನಕ ತೆಗೆದಿರುವಂಥದ್ದು ಇದೆ. ಈಗ ಪ್ರತಿ ಹುಣ್ಣಿಮೆಗೆ ಚಂಡಿ ಹೋಮ ಅಂತ ನಾನು ಹೇಳಿದೆ. ಈ ಚಂಡಿ ಹೋಮ ದಿವಸ ದೇವಸ್ಥಾನ 2 ಗಂಟೆ ತನಕ ತೆಗೆದಿರುತ್ತೆ.
ಮತ್ತು ಇಲ್ಲಿ ಆಟೋಗಳ ಸಂಚಾರ ಭಾಳಷ್ಟಿದೆ, ಏನು ತೊಂದರೆ ಇಲ್ಲ. ಆನೇಕಲ್ ಅಥವಾ ಅತ್ತಿಬೆಲೆಗೆ ಬಂದರೆ ಬೇಕಾದಷ್ಟು ಆಟೋಗಳು ಇಲ್ಲಿ ಸಿಗುತ್ತೆ. ಆಟೋದವ್ರಿಗೆ ಹೇಳಿದ್ರೆ Annapurneshwari ದೇವಸ್ಥಾನ ಅಂತ ಹೇಳಿದ್ರೆ ಸಾಕು, ಕರ್ಕೊಂಬಂದು ಬಿಟ್ಟು ಹೋಗ್ತಾರೆ ಇಲ್ಲಿ.
ಆತ್ಮ ಭಕ್ತಾದಿಗಳಿಗೆ ವಿನಂತಿ. ನಮ್ಮ ಹೆಸರು ನಾರಾಯಣ ರೆಡ್ಡಿ, ದೇವಸ್ಥಾನದ ಧರ್ಮದರ್ಶಿಗಳು ನಾವು. ಮತ್ತು Rachamanahalli ಗ್ರಾಮ Annapurneshwari ಮತ್ತು ಶ್ರೀಚಕ್ರ ಹಾಗೂ ಶಕ್ತಿ ಗಣಪತಿ ಮತ್ತು ವೀರಭದ್ರಸ್ವಾಮಿ ಈ ದೇವತೆಗಳು ಪ್ರತಿಷ್ಠಾಪನೆ, ಮೂರು ದೇವತೆಗಳು ಪ್ರತಿಷ್ಠಾಪನೆ ಆಗಿರುವುದು. ಈ ದೇವಸ್ಥಾನ ವಾರ್ಷಿಕೋತ್ಸವ ಮೊದಲನೇ ದಿನ ಅಮ್ಮನ ಐದು ಊರಿಗೆ ಭಿಕ್ಷೆ, ಆ ಭಿಕ್ಷೆ ತಗೋ ದೇವಸ್ಥಾನ ಭಿಕ್ಷೆಗೆ ಮೆರವಣಿಗೆ ತಗೊಂಡೋಗಿ ಆ ತಾಯಿನ ಆ ಭಿಕ್ಷೆ ತಂದು ನಾವು ಇಲ್ಲಿ ಜನಗಳಿಗೆ ಅನ್ನದಾನ ಅರ್ಪಿಸುತ್ತಾರೆ. ಯಾಕಂದರೆ ಆ ದೇವಸ್ಥಾನ ಪ್ರತಿಷ್ಠಾಪನೆ ದಿನವೇ ಕೇರಳದ ಮಹಾಗುರುಗಳು ಸೂರ್ಯಕಾಲೋಡಿ ಕೇರಳದ ಧರ್ಮದರ್ಶಿಗಳು ಅವರೇ ಪ್ರತಿಷ್ಠಾಪನೆ ಮಾಡಿದ್ದು. ಆದರೆ 5 ಊರುಗಳು ನೀವು ಗ್ರಾಮದಲ್ಲಿ ಹೋಗಿ ಭಿಕ್ಷೆ ತಂದು ಆ ಯಮನಿಗೆ ಇಲ್ಲಿ ಅರ್ಪಿಸಬೇಕು ನೀವು ಅಂತ ಆ ಪ್ರತಿಷ್ಠಾಪನೆ 2015ನೇ ಇಸ್ವಿಯಿಂದ ಅವರು ಹೇಳಿದರು. ಅದೇ ಥರವಾಗಿ ನಾವು ಹೋಗಿ ಅದೇ ಕೇರಳದ ದೇವಸ್ಥಾನದ ಮೊದಲನೇ ದಿನವೇ ವಾರ್ಷಿಕೋತ್ಸವ ಮೊದಲನೇ ದಿನ ಹೋಗಿ ಭಿಕ್ಷಕ್ಕೆ 5 ಊರುಗಳಿಗೆ ಭಿಕ್ಷಕ್ಕೆ ಹೋಗಿ ಭಿಕ್ಷೆಯನ್ನು ತಂದು ಅರ್ಪಿಸುವುದೇ ಅಮ್ಮನಿಗೆ ಅರ್ಪಿಸಿದರೆ ಮತ್ತು ಭಕ್ತಾದಿಗಳಿಗೆ ಅನ್ನದಾನವನ್ನು ಅದೇ ಥರವಾಗಿ ನಾವು ಅರ್ಪಿಸಲಾಗುವುದು.
ಎಲ್ಲ ಭಕ್ತಾದಿಗಳಲ್ಲೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ಸುಮಾರು ಈ ದೇವಸ್ಥಾನ ಓಪನ್ ಆದಾಗಳಿಂದ ನಾನು ಪ್ರತಿ ವಾರ ಮತ್ತು ತಿಂಗಳು ಪ್ರೋಗ್ರಾಮ್ ಇದ್ದಾಗ ಮತ್ತು ವಾರ್ಷಿಕೋತ್ಸವ ಎಲ್ಲ ಪ್ರೋಗ್ರಾಮ್ಗೂ ಅಟೆಂಡ್ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಬಂದ ಮೇಲೆ ನಮಗೆ ಮನೇಲಿದ್ದ ಸುಮಾರು ತೊಂದರೆಗಳೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಏನಂದರೆ ನಮ್ಮ ಲೇಔಟ್ನಲ್ಲಿ ಸುಮಾರು ಸ್ವಲ್ಪ ದೆವ್ವ ಆ ಥರ ಭೀತಿ ಕಾಟ ಇತ್ತು, ತುಂಬ ಮನೇಲಿ ತೊಂದರೆ ಆಗ್ತಾಯಿತ್ತು. ಸೊ ಈ ದೇವಿ ದರ್ಶನ ಮಾಡಿ ನಾವು ಪ್ರತಿ ವಾರ ಮತ್ತು ತಿಂಗಳಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಕೆ ಶುರು ಮಾಡಿದ ಮೇಲೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗಿದೆ.
ನಾವು Rachamanahalli, ನಮ್ಮ ಹೆಸ್ರು ಬಂದು ಸಾಕಮ್ಮ. ನಮ್ಮ ಮಗ ಮಂಜುನಾಥ್ ಅಂತ. 35 ವರ್ಷ ಆದ್ರೂ ಮದುವೆ ಆಗಿಲ್ಲ. ಎಲ್ಲಿ ಹೋಗಿ ಹುಡುಕಿದ್ರೇನು ಹೆಣ್ಣುಗಳೇ ಇದು ಪ್ರಾಬ್ಲಮ್ ಆಯ್ತು ಅಪ್ಪನಿಗೆ. ಇಲ್ಲಿ ಬಂದು ನಾನು ನಿಂಬೆಕಾಯಿ ಹಣ್ಣು ಆರತಿ ಮಾಡಿ 9 ದಿನ ಇಲ್ಲಿ ಅಮ್ಮನ ಕಾಣಿಕೆ ಕಟ್ಟಿ ಹರಕೆ ಹೊತ್ಕೊಂಡಿದ್ರಕ ನಮ್ಮ ಮಗನ್ಗೆ ಇಲ್ಲೇ ಇಲ್ಲಿ ದೇವಸ್ಥಾನ ಆದ್ಮೇಲ್ಕೆ ನಮ್ಮ ಮಗನ್ಗೆ ಸೆಟ್ಟಾಗಿ ಮದುವೆ ಇಲ್ಲೇ ಆಯಿತು. ವರ್ಷಕ್ಕೆ ಮಗುನೂ ಆಯಿತು, ಹೆಣ್ಣು ಮಗ. ಚೆಂದಾಗವ್ರೆ, ಏನೂ ತೊಂದರೆ ಇಲ್ಲ, ಅಷ್ಟೇ ಚೆಂದಾಗವ್ರೆ ಅವರಿಬ್ಬರೂನು ಅಷ್ಟೆ.
ನಮ್ಮ ಹೆಸರು ಭಾಗ್ಯಮ್ಮ ಅಂತ. ನಾವು Annapurneshwari ದೇವಸ್ಥಾನ ಕಟ್ಟೋಕ್ಕೆ ಕಾರಣ ಬಂದು ನಮಗೆ ಪ್ರಾಬ್ಲಮ್ ಆಗಿತ್ತು. ಮತ್ತು ಒಂದು 6 ತಿಂಗಳು ಅನುಭವಿಸ್ರಿ ನಾವು. ಅದೆಲ್ಲ ತುಂಬಾ ಕಷ್ಟ ಆಯಿತು. ಆಮೇಲೆ ಯಾರೋ ಹೇಳಿದ್ರು ಅಷ್ಟಮಂಗಲ ಪ್ರಶ್ನೆ ಮಾಡಿ ಅಂತ. ಮಾಡಿದಾಗ Annapurneshwari ಬಂತು ನಮಗೆ. ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋ ಹೊತ್ತಿಗೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸಿ ಅವರು ಗುರುಗಳು ಎಲ್ಲ ಮಾಡೋ ಹೊತ್ತಿಗೆ ನಮ್ಮ ಎಲ್ಲ ಬೊಬ್ಬೆ ಬಂದುಬಿಟ್ಟಿತ್ತು ಮೈ ಕೈಯೆಲ್ಲ. ಆ ಬೊಬ್ಬೆಗಳು ಹೆಂಗೆ ಅಂದರೆ ಮಂಚಿ ಬೆಂಕಿ ಬಿದ್ದರೆ ಯಾವ ಥರ ಆಯಿತು ಆ ಥರ ಆಗ್ತಾಯಿತ್ತು. ಇಲ್ಲಿ ಸಂಕಲ್ಪ ಮಾಡ್ಕೊಂಡ ತಕ್ಷಣ ಅವತ್ತಿನ ಬೆಳಗ್ಗೆಗೆ ಏನೂ ನನ್ಗೆ ತೊಂದರೆ ಇಲ್ಲ. ಇವತ್ತವರೆಗೂ ನಮಗೇನು ತೊಂದರೆ. 6 ವರ್ಷ ಆಯಿತು ದೇವಸ್ಥಾನ ಕಟ್ಟಿಸಿ. ಆವಾಗ ನಾವು ಅಷ್ಟು ಕಷ್ಟ ಅನುಭವಿಸ್ಬೇಕಾದ್ರೆ ನಮ್ಗೆ ತುಂಬಾ ಇದಾಗಿತ್ತು. ಆವಾಗ ಗುರುಗಳು ಬಂದು ಈ ಥರ ಮಾಡಿ, ನೀವು ಈ ಥರ ಎಲ್ಲ ಇದು ಮಾಡಿ ಅಂತ ಹೇಳಿದ್ಮೇಲೆ ನಾವು ಇವಾಗ ದೇವಸ್ಥಾನ ಕಟ್ಸಿದ್ಮೇಲೆ ಇವತ್ತೊಂದು ದಿವಸ ನಾವು ಇಷ್ಟು ಇದರಲ್ಲಿ ಇದ್ದೀನಿ ಅಂದರೆ ಇವತ್ತು ಆ ತಾಯಿ ಕೃಪೆ ನಮಗೆ ಅಷ್ಟೇ. ಮತ್ತು ಜನಗಳಿಗೆಲ್ಲ ತುಂಬಾ ಒಳ್ಳೆಯದಾಗಿದೆ. ಮಕ್ಕಳಿಲ್ದವ್ರಿಗೆ ಮಕ್ಕಳಾಗಿದೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗಿದೆ, ನಾಮಕರಣ ಮಾಡ್ಕೊಂಡು ಹೋಗಿದ್ದಾರೆ. ಈ ಥರ ಎಲ್ಲ ಸುಮಾರು ಇದಾಗಿದೆ ಇಲ್ಲಿ. ತಾಯಿ ಹತ್ರ ಬಂದು ಬೇಡ್ಕೊಂಡವ್ರಿಗೆ ಯಾವುದು ಇಲ್ಲ ಅನ್ನೋಂಗಿಲ್ಲ, ಆ ಥರ ಆಗ್ತಾಯಿದೆ ಇಲ್ಲಿ. ಆದರೆ ಒಳ್ಳೆಯ ಇದಿದೆ, ಬನ್ನಿ ಎಲ್ಲ ದೇವ್ರಿಗೆ ನೋಡಿ, ತುಂಬ ಪವರ್ ಇದೆ ಅಮ್ಮನಿಗೆ. ನಮಸ್ಕಾರ.
Alaya Darshana ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ಶ್ರೀ ಕ್ಷೇತ್ರ ಶ್ರೀಚಕ್ರ ಸಮೇತ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯ ಕ್ಷೇತ್ರ, Rachamanahalli, ಕಸಬಾ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್. ಇದು ಬೆಂಗಳೂರಿಗೆ ಹತ್ತಿರ ಇರ್ತಕ್ಕಂತಹ ದೇವಸ್ಥಾನ. ಮತ್ತು ಈ ದೇವಸ್ಥಾನ ನಮ್ಮ ಸುತ್ತಮುತ್ತ ಎಲ್ಲೂ ಇಲ್ಲ. ಈ ದೇವಸ್ಥಾನದ ವಿಶೇಷ ಏನಂದರೆ ಆದಿಶಕ್ತಾತ್ಮಕ Annapurneshwari ಹೊರನಾಡಿನಲ್ಲಿದೆ. ಇದು ದ್ವಿಭುಜ ಇರತಕ್ಕಂತಹ Annapurneshwari ವಿಗ್ರಹ, ಪೀಠದ ಸಮೇತ 7 ಅಡಿ ಇರತಕ್ಕಂಥ ವಿಗ್ರಹ. ಆಮೇಲೆ ಶ್ರೀಚಕ್ರ ಬಂದು Kurma srichakra ಅಂತ, ಅಂದರೆ ಆಮೆ ಮೇಲೆ ಇರ್ತಕ್ಕಂಥ ಶ್ರೀಚಕ್ರ. ಈ ವಿಶೇಷ ದೇವಸ್ಥಾನದ ವಿಶೇಷ ಇದು ಕೇರಳ ಪದ್ಧತಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ವಿಗ್ರಹ ಬಂದು ಕಾರ್ಕಳದಲ್ಲಿ ಮಾಡಿಸಿದ್ದು. ಆಮೇಲೆ ಈ ದೇವಾಲಯದ ಸಂಪೂರ್ಣ ಮಾಹಿತಿ ಮಿಕ್ಕ ಕೊಟ್ಟಿದ್ದಾರೆ ನಮ್ಮ ಮಾವಂದಿರು. ಆಮೇಲೆ ಈ ಕ್ಷೇತ್ರದಲ್ಲಿ ಶಕ್ತಿ ಗಣಪತಿ ಅಂತ ಇದೆ. ಅಂದರೆ 10 ದಶಭುಜಗಳಿರ್ತಕ್ಕಂಥ ದೇವಸ್ಥಾನ ವಿಗ್ರಹ, ಶಕ್ತಿನ ತೊಡೆ ಮೇಲೆ ಕೂರಿಸ್ಕೊಂಡಿರ್ತಕ್ಕಂಥ ಶಕ್ತಿ ಗಣಪತಿ. ಮತ್ತು ವೀರಭದ್ರ ಸ್ವಾಮಿ ಕ್ಷೇತ್ರ ಪಾಲಕನಾಗಿ ಲಿಂಗ ರೂಪದಲ್ಲಿ ವೀರಭದ್ರ ಸ್ವಾಮಿ ಇದೆ. ಈ ವಿಗ್ರಹ ಬೇರೆ ಕಡೆ ಎಲ್ಲ ವೀರಭದ್ರ ಸ್ವಾಮಿ ನಿಂತಿರ್ತಕ್ಕಂಥ ಇದು ಲಿಂಗ ರೂಪದಲ್ಲಿ ವೀರಭದ್ರ ಸ್ವಾಮಿ ಇರ್ತಕ್ಕಂಥದ್ದು.
ವಿಶೇಷ. ಈ ಮತ್ತು ದೇವಸ್ಥಾನದಲ್ಲಿ ತ್ರಿಕಾಲ ಪೂಜೆ ಮತ್ತು ತ್ರಿಕಾಲ ನೈವೇದ್ಯ ಎರಡೂ ನಡೆಯುತ್ತೆ. ಮೂರು ಹೊತ್ತು ಇದರಲ್ಲಿ ಪೂಜೆ ಮತ್ತು ನೈವೇದ್ಯ ನಡೆಯುತ್ತೆ. ಕೇರಳ ಪದ್ಧತಿಯಲ್ಲಿ ಇದು ಪ್ರತಿಷ್ಠಾಪನೆ ಮಾಡಲಾಗಿದೆ. ಕೇರಳದ ಕೋಟಾಯಮಲ್ಲಿರ್ತಕ್ಕಂಥ ಗುರುಗಳು ಇದನ್ನು ಪ್ರತಿಷ್ಠಾಪನೆ ಮಾಡಿ ವಾರ್ಷಿಕವಾಗಿ ಅವರೇ ಬಂದು ಪ್ರತಿಷ್ಠಾಪನೆ ಇದು ಸಮಯದಲ್ಲಿ ಮತ್ತೆ ವಾರ್ಷಿಕೋತ್ಸವ ನಡೆಸ್ಕೊಡ್ತಾರೆ. ಕೇರಳ ಪದ್ಧತಿಯಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ದೇವಸ್ಥಾನ ಇದು. ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ. ಅವರಿಗೆ ನಂಬಿಕೆ ಇಟ್ಟು ಬಂದ ಭಕ್ತಾದಿಗಳಿಗೆ 100ಕ್ಕೆ 100 ಭಾಗ ಅವರ ಆಸೆ ಎಲ್ಲ ಈಡೇರಿದೆ. ಅವರೇ ಬಂದು ಹೇಳ್ತಾರೆ, ನಮಗೆ ಈ ಥರ ಆಗಿದೆ, ನಮಗೆ ನಾವು ಈ ಥರ ನಾವು ಇಲ್ಲಿ ಸಂಕಲ್ಪ ಮಾಡಿದ್ರಿ, ನಮಗೆ ಇದು ಆಗಿದೆ ಅಂತ ಅವರೇ ಬಂದು ಹೇಳಿರ್ತಕ್ಕಂಥ ನಿರ್ದೇಶನಗಳು ಸುಮಾರಿದೆ. ಆದ್ದರಿಂದ ಇದು ವಿಶೇಷವಾಗಿ ನಮ್ಮ ಸುತ್ತ ಬೆಂಗಳೂರಲ್ಲಿ ಅಷ್ಟೊಂದು ಇದೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಆದರೆ ಇಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಸಿಗೋದು ಕಡಿಮೆ. ಹೊರನಾಡು ಬಿಟ್ಟರೆ ಮತ್ತು ಇಲ್ಲೇ ಇರ್ತಕ್ಕಂಥ ದೇವಸ್ಥಾನ. ದ್ವಿಭುಜ ಅಂದರೆ ಬೇರೆ ಅಲ್ಲಿ ಹೊರನಾಡಿನಲ್ಲಿ ಚತುರ್ಭುಜ, ಇದು ದ್ವಿಭುಜ ಇರ್ತಕ್ಕಂಥ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಗೆ ಶಿವನಿಗೆ ಪ್ರಸಾದವನ್ನು ಕೊಡುವಂತಹ ಬಿಂಬ ಇರತಕ್ಕಂಥ ವಿಗ್ರಹ, ನಿಂತಿರುವಂಥ ವಿಗ್ರಹ ಇದು. ಕೂತಿರುವುದು ಕಾಶಿನಲ್ಲಿದೆ, ಇದು ನಿಂತಿರ್ತಕ್ಕಂಥ ವಿಗ್ರಹ. ಆಮೇಲೆ ನಾವು ನಾಗನ ಇಡಬಾರ್ದಂತ ನಾವು ಪ್ರಯತ್ನ ಪಟ್ರಿ, ವಿಗ್ರಹದಲ್ಲಿ ನಾಗದ ಎಡೆ ಬೇಡ ಅನ್ನಪೂರ್ಣೇಶ್ವರಿಗೆ ಅಂತ ನಾವು ಪ್ರಯತ್ನ ಪಟ್ಟಾಗ ಪ್ರಶ್ನೆಯಲ್ಲಿ ಬಂದ್ಬಿಡ್ತು. ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದಾಗ ನಾವು ಮತ್ತೆ ಸರಿ ಅಂದ್ಬಿಟ್ಟು ನಾವು ನಾಗನ ಪ್ರತಿಷ್ಠಾಪನೆ. ಕೆಲವರು ಕೇಳ್ತಾರೆ ಅನ್ನಪೂರ್ಣೇಶ್ವರಿ ನಾಗ ಇರಬಾರ್ದು ಅಂತ, ಆದರೆ ನಾವು ಪ್ರಯತ್ನ ಮಾಡಿದಾಗ ಆಗಿಲ್ಲ ಅದು. ಮತ್ತು ಅದೇನಾಯಿತು ಅಂದರೆ ನಾಗ ಬರಲೇಬೇಕಂತ ಬಂದ್ಬಿಡ್ತು. ಮತ್ತು ನಾಗದಿಂದ ಆ ನಾಗ ಹೆಡೆನ ನಾವು ಪ್ರತಿ ವಿಗ್ರಹದಲ್ಲಿ ಸೇರಿಸಿ ಮಾಡಿಸಿದಿರಿ. 7 ಅಡಿಗೆ ಇರ್ತಕ್ಕಂಥ ಪೀಠ ಸಮೇತ ವಿಗ್ರಹ. ಆಮೇಲೆ ಇದು ಬಂದು ನಮಗೆ ಇಲ್ಲಿ ತುಂಬ ಕೆಲವರಿಗೆ ಅನುಕೂಲಗಳು ಆಗಿದೆ. ಕೆಲವ್ರಿಗೆ ಏನಾಗಿದೆ ಅಂದರೆ ಅವರು ನಮಗೆ ನಂಬಿಕೆ ಇಲ್ಲ, ಇಲ್ಲಿ ಸುಮ್ಮ ಹೊಸ್ದಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಆಗುತ್ತಾ ಇಲ್ಲ ಅಂತ ಒಂದು ಕೆಲವರು ಅವರ ಸುಮ್ಮನೆ ಅಂದ್ಕೊಂಡು ಹೋಗಿ ಅವ್ರ ಬಾಯಲ್ಲಿ ಹೇಳ್ತಾರೆ, ನಾವು ಸುಮ್ಮನೆ ಏನೋ ಬಂದರೆ ನೋಡಿದ್ರಿ, ಆದರೆ ಇಲ್ಲಿ ಇರ್ತಕ್ಕಂಥ ಶಕ್ತಿ ನಮಗೆ ತುಂಬ ಇದಾಯಿತು, ನಮಗೆ ಆಸೆಗಳೆಲ್ಲ ಈಡೇರಿದೆ ಅಂತ ಹೇಳಿ ಎಲ್ಲ ಹೇಳಿ ಇದನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ. ಆದ್ದರಿಂದ ನಾನು ಭಕ್ತಾದಿಗಳಲ್ಲಿ ಹೇಳೋದೇನೆಂದರೆ, ನಂಬಿಕೆ ಇಟ್ಟರೆ ಯಾವುದೇ ಕಾರ್ಯ ಯಾವುದೇ ಸಿದ್ಧಿ ಆಗುತ್ತೆ. ನಂಬಿಕೆ ದೇವರಲ್ಲಿ ಇಡಬೇಕು. ನಂಬಿಕೆ ಇಟ್ಟು ನಾವು ಪ್ರಯತ್ನ ಪಟ್ಟರೆ ಅದರ ಪ್ರತಿಫಲ ನಮ್ಗೆ ಸಿಗೇ ಸಿಗುತ್ತೆ.
ಒಂದು ಬಾರಿ ಬಂದು ನೀವು ದರ್ಶನ ಮಾಡಿ ಈ ಆಲಯವನ್ನು. ಅದಕ್ಕೆ ನೀವು ಅನುಭವ ನಾವು ಮಾತಲ್ಲಿ ಹೇಳೋಕ್ಕಿಂತ ನಿಮಗೆ ಅದು ಅನುಭವ, ಈ ಪ್ರಶಾಂತತೆ ಅದು ನಿಮ್ಗೆ ಸಿಗುತ್ತೆ. ಬೇರೆ ಕಡೆ ಹೋದಂಥ ಇದು ಶಾಂತತೆ ಪ್ರಶಾಂತತೆ ಇಲ್ಲಿ ಸಿಗುತ್ತೆ. ನೀವು ಒಂದು ಬಾರಿ ಈ ಆಲಯ ದರ್ಶನವನ್ನು ಮಾಡಿ, ಆವಾಗ ನಾವು ಹೇಳೋದು ಎಷ್ಟೇ ಹೇಳಿದ್ರೂ ನಿಮ್ಮ ಅನುಭವಕ್ಕೆ ಬರಬೇಕು. ಆಮೇಲೆ ಇಲ್ಲಿ ವಿಶೇಷ ಏನಂದರೆ, ಈ ದೇವರಿಗೆ ಅಕಸ್ಮಾತ್ ಏನಾದರೂ ತೊಂದರೆ ಆದಾಗ ಅದು ನಮಗೆ 100% ನಮಗೆ ಎಫೆಕ್ಟ್ ಆಗುತ್ತೆ. ನಮಗೆ ಬಂದು ಅದರ ನಮಗೆ ತೊಂದರೆ ಆಗ್ತದೆ ಅಂತ ಆ ತಾಯಿನೇ ಹೇಳತ್ತ ಅಂತ ಇದು ನಿರ್ದೇಶನಗಳು ನಮಗೆ ನಡೆದಿದೆ, ಮುಂದೆ ನಡೆಯುತ್ತೆ. ಅದರಿಂದ ದಯವಿಟ್ಟು ಭಕ್ತಾದಿಗಳು ಒಂದು ಬಾರಿ ಈ ಕ್ಷೇತ್ರವನ್ನು ದರ್ಶನ ಮಾಡಿ.